ಪ್ರಥಮವಾಗಿ ಕಾರ್ಯಕ್ರಮಕ್ಕೆ ತಡವಾಗಿ ಬಂದದಕ್ಕೆ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೇಳಿ, ವಲ್ಲಭಭಾಯಿ ಪಟೇಲ್ರವರ ಜಯಂತಿ ಅಂಗವಾಗಿ ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಡವಾಗಿ ಬರಬೇಕಾಯಿತು. ಭಾಳಷ್ಟು ಖುಷಿಯಿಂದ ಇವತ್ತು ನಾನು 17ನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದೀನಿ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಈ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ, ನಮ್ಮೆಲ್ಲರಿಗೂ ಭಾಳಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ನಿರ್ದೇಶಕರು, ತರಕಾರಿ ಮತ್ತು ಹಣ್ಣು ಅಭಿವೃದ್ಧಿ ಕೇಂದ್ರ, ಟೆಕ್ಸಾಸ್ A&M ವಿಶ್ವವಿದ್ಯಾಲಯ ಕಾಲೇಜು ಆವರಣ ಟೆಕ್ಸಾಸ್ನಿಂದ ಆಗಮಿಸಿ ನಮಗೆ ಬಹಳಷ್ಟು ಮಾರ್ಗದರ್ಶನ ಮಾಡ್ತಕ್ಕಂಥ ಡಾಕ್ಟರ್ ಭೀಮನಗೌಡ ಎಸ್ ಪಾಟೀಲ್ ಸರ್ ಅವರೇ, ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಪ್ರತಿಷ್ಠಿತ ತೋಟಗಾರಿಕೆ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರೇ, ಭಾಳಷ್ಟು ವಯಸ್ಸಾದರೂ ಕೂಡ ಭಾಳ ಅರ್ಥಪೂರ್ಣವಾಗಿ ನಮ್ಮ ಜೊತೆಗೆ ಮಾತನಾಡಿ ವಿಜ್ಞಾನಿಗಳು ಅಥವಾ ನಮ್ಮೆಲ್ಲರಿಗೂ ಪ್ರವಚನ ರೂಪದಲ್ಲಿ ತಮ್ಮ ಶಬ್ದಗಳ ಮುಖಾಂತರ ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಡಾಕ್ಟರ್ ಎಸ್ ಎ ಹಿತ್ತಲಮನಿ ಸರ್ ಅವರೇ, ಹಿರಿಯರಾಗಿರ್ತಕ್ಕಂಥ ಈ ಸಂಸ್ಥೆಯ ಕಟ್ಟಿ ಬೆಳೆಸಲಿಕ್ಕೆ ಬಹಳಷ್ಟು ಪರಿಶ್ರಮವನ್ನು ಪಟ್ಟಿರ್ತಕ್ಕಂಥ ಹಿಂದಿನ ಕುಲಪತಿಗಳಾಗಿ ಸೇವೆಯನ್ನು ಮಾಡಿರ್ತಕ್ಕಂಥ ದಂಡಿನ್ ಸರ್ ಅವರೇ, ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಎಸ್ ವಾಸುದೇವನ್ ಸರ್ ಅವರೇ, ಇನ್ನೋರ್ವ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಸ್ನೇಹಿತರಾದ ಮಹಂತೇಶ್ ಗೌಡ್ ಪಾಟೀಲ್ ಅವರೇ, ಡಾಕ್ಟರ್ ತಮ್ಮಯ್ಯ ಸರ್ ಅವರೇ, ಡಾಕ್ಟರ್ ಎನ್.ಕೆ. ಹೆಗಡೆ ಸರ್ ಅವರೇ, ಡಾಕ್ಟರ್ ಜನಾರ್ದನ್ ಸರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರೇ, ಉಪಸ್ಥಿತರಿರ್ತಕ್ಕಂಥ ಯಾವತ್ತು ಹಿರಿಯರೇ, ವಿಜ್ಞಾನಿಗಳೇ, ವಿದ್ಯಾರ್ಥಿಗಳೇ, ರೈತ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಡಾಕ್ಟರ್ ಭೀಮನಗೌಡ ಸರ್ ಮತ್ತು ಹಿತ್ತಲಮನಿ ಸರ್ ಅವರ ಮಾತುಗಳನ್ನು ಕೇಳಿದಾಗ ನಾನು ಈ ವೇದಿಕೆಯಲ್ಲಿ ನಿಂತು ಮಾತನಾಡಲಿಕ್ಕೆ ಏನು ವಿಷಯ ಇದೆ ಅಂತಕ್ಕಂಥದ್ದು ನಾನು ನನ್ನಷ್ಟು ನಾನೇ ವಿಚಾರ ಮಾಡ್ಕೊಂಡೆ. ಹೇಳಿದೆ ನಾನು ನಿರೂಪಕರಿಗೆ, ಬೇಡ, ಇಲ್ಲಿ ನಮ್ಮ ಪಾತ್ರ ಸರಿ ಆಗೋದಿಲ್ಲ, ಅವರೆಲ್ಲರೂ ಇದ್ದಾರೆ ಹಿರಿಯರು, ವಿಜ್ಞಾನಿಗಳು, ಅವ್ರ ಮುಂದೆ ನಾವೊಬ್ಬ ರಾಜಕಾರಣಿಯಾಗಿ ಏನು ಮಾತನಾಡಬೇಕು ಅಂತೇಳಿ ನನ್ನ ಚಿಂತೆ ಯೋಚನೆ ಮಾಡಿ ಹೇಳಿದೆ ಅವ್ರಿಗೆ. ಇಲ್ಲ, ಮಾತನಾಡಬೇಕು ಅಂತಕ್ಕಂಥದ್ದನ್ನು ವಿನಂತಿ ಮಾಡ್ಕೊಂಡಾಗ ನಾನು ತಮ್ಮ ಮುಂದೆ ಬಂದು ನಿಂತಿದ್ದೇನೆ. ಭಾಳಷ್ಟು ಸಂತೋಷ ಅಂತಂದರೆ ಡಾಕ್ಟರ್ ಭೀಮನಗೌಡ ಪಾಟೀಲ್ ಸರ್ ಅವರು ಎಲ್ಲಿ ಅವರು ಇರಬೇಕು, ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ವಿಜ್ಞಾನಿಗಳಾಗಿ ಟೆಕ್ಸಾಸ್ನಲ್ಲಿ ಒಂದು ದೊಡ್ಡ ಸಂಸ್ಥೆಯಲ್ಲಿ ಇರ್ತಕ್ಕಂಥವ್ರು ನಮ್ಮ ಸಂಸ್ಥೆಗೆ ಬರ್ತಾ ಇದ್ದಾರಲ್ಲ ಅಂತೇಳಿ ಖುಷಿಯಿಂದ ನಾನು ಗಮನಿಸಿದಾಗ ಅವ್ರ ಬಗ್ಗೆ ವಿಚಾರ ಮಾಡ್ತಾ ಮಾಡ್ತಾ ಹೋದಾಗ ಅವರು ನಮ್ಗೆ ಭಾಳಷ್ಟು ಹತ್ತಿರದವರಾದರು. ಇದೇ ನೆಲದವರು, ಈ ಜಿಲ್ಲೆಯವರು, ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನವರು ಅಂತಕ್ಕಂಥದ್ದು ನಾವು ಕೇಳಿದಾಗ, ನಮ್ಮವರೇ ಒಬ್ಬರು ಹೋಗಿ ಇವತ್ತು ಟೆಕ್ಸಾಸ್ನಲ್ಲಿ ವಿಜ್ಞಾನಿಗಳಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲಪ್ಪ ಅಂತಕ್ಕಂಥ ಅಭಿಮಾನ, ಹೆಮ್ಮೆ ನಮ್ಮೆಲ್ಲರಲ್ಲಿ ಕೂಡ ನನಗಂತೂ ಭಾಳಷ್ಟು ಆಯಿತು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವ್ರ ಬಗ್ಗೆ ನಮ್ಮ ದಂಡಿನ ಸರ್ ಹೇಳಿದ್ರು ಮಾನ್ಯ ಸರ್, ಎಲ್ಲಿ ಸರ್ ಇವರು ಭೀಮಗೌಡ ಸರ್ ಬರ್ತಾ ಇದ್ದಾರಲ್ಲ ಅಂತಂದಾಗ, ಭಾಳ ದೂರನವ್ರು ಅಲ್ಪ, ಅವ್ರು ನಮ್ಮವರೇ ಅಂತಕ್ಕಂಥ ಅಭಿಮಾನದ ಮಾತುಗಳನ್ನು ಹೇಳಿದಾಗ ಭಾಳ ಖುಷಿ ಆಯ್ತು ಸರ್. ನಿಮ್ಮ ಜೊತೆಗೆ ವೇದಿಕೆಯನ್ನು ಹಂಚಿಕೊಳ್ತಕ್ಕಂಥ ಒಂದು ಸೌಭಾಗ್ಯವನ್ನು ನಮ್ಮ ಕುಲಪತಿಗಳು ಇವತ್ತು ನಮ್ಗೆ ಒದಗಿಸಿಕೊಟ್ಟಿದ್ದಾರೆ. ಹಾಗೆ ಹಿತ್ತಲಮನಿ ಸರ್ ಅವ್ರ ಬಗ್ಗೆ ನಾವು ಕೇಳಿದ್ವಿ, ಅಲ್ಲಿ ಇಲ್ಲಿ ನೋಡಿದ್ವಿ. ಮೊನ್ನೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ಕೂಡ ನಾವು ಗಮನಿಸಿದ್ದೀವಿ. ಇವತ್ತು ಅವರು ಕೂಡ ಅವರ ಅನುಭವ, ಅವರ ವಯಸ್ಸನ್ನು ನೋಡಿದರೆ ನಾವೆಲ್ಲ ಅವ್ರ ಮುಂದೆ ಭಾಳ ಚಿಕ್ಕವರು ಅಂತ ಅನೇಕ ಮಾತುಗಳನ್ನು ನಮಗೆ ಹೇಳಿದರು ಅವರು. ನಾವೆಲ್ಲರೂ ಯುವಕರು ಏನು ಕಲಿಬೇಕಂದ್ರೆ ಅವ್ರ ಒಂದು ಮಾತು ಇವತ್ತು ಕೇಳಿದರೆ ಸಿದ್ದೇಶ್ವರ ಅಜ್ಜಾರ ಮಾತು ಕೇಳಿದಂಗೆ. ಈ ಜಗತ್ತಿಗೆ, ಈ ನಾಡಿಗೆ, ಈ ಪ್ರಪಂಚಕ್ಕೆ ನೀವೇನಾದರೂ ಕೊಡದಿದ್ರೆ ನೀವು ಉತ್ಕೃಷ್ಟವಾಗಿರ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥದ್ದು ನೀವು ಕೊಡ್ರಿ, ಆ ಪರಿಸರ ನಮಗೆ ವಾಪಸ್ ನಿಮ್ಗೆ ಉತ್ತಮವಾಗಿದ್ದೇ ಕೊಡ್ತಾ ಇದೆ ಅನ್ನೋಂಥ ಮಾತನ್ನ ಹೇಳಿದಾಗ ನಾವೆಲ್ಲರೂ ಕೂಡ ಇದನ್ನ ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳು ಗಮನಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು, ಬಹಳ ಈ ಸಂಸ್ಥೆಗೆ 16 ವರ್ಷ ಕಳೆದು 17ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಗಮನಿಸಬೇಕಂದ್ರೆ, ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಡಾಕ್ಟರ್ RR Hanchanal ಅಂತಕ್ಕಂಥವ್ರು ತಮ್ಮೆಲ್ಲರಿಗೂ ಪರಿಚಯಸ್ಥರು. ಅವರು ಕೂಡ ಸೈಂಟಿಸ್ಟ್ ಆಗಿ ಯೂನಿವರ್ಸಿಟಿಯಲ್ಲಿ ವೈಸ್ ಚಾನ್ಸಲರ್ ಆಗಿ ಅನೇಕ ಕೆಲಸ ಕಾರ್ಯ ಮಾಡಿದವರು. ಅವ್ರಿಗೆ ವೈಸ್ ಚಾನ್ಸಲರ್ ಆಗಬೇಕಾಗಿತ್ತು ಧಾರವಾಡ ಯೂನಿವರ್ಸಿಟಿಗೆ. ಆಗ ನಮ್ಮ ಬ್ರದರ್ ಕಡೆ ಬಂದಿದ್ದರು ಅವರು. ಬಂದಾಗ ವೈಸ್ ಚಾನ್ಸಲರ್ ಆಗಬೇಕು, ನನ್ನ ಪ್ರಪೋಸಲ್ ಇದೆ, ಯಡಿಯೂರಪ್ಪನವ್ರಿಗೆ ಹೇಳ್ರಿ ಅಂತ ಹೇಳಿ. ಅವ್ರು ನಮ್ಮ ಹತ್ತಕ್ಕೆ ಯಾಕೆ ಬಂದ್ರೆ ಅಂದ್ರೆ, ಅವ್ರು ನಮ್ಮ ಮೂಲ ಊರಿನವರು, ನಮ್ಮೂರು ಹಂಚಿನಾಳ, ಅವರು ಹಂಚಿನಾಳದವರು ಹತ್ತು ಸರ್ನೇ ಬಂದಿತ್ತು ಅವ್ರಿಗೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪೂರ್ವಜರು ನಿಮ್ಮ ಊರನವರು ಇದ್ದಾರೆ, ಪರಿಚಯ ಮಾಡ್ಕೊಂಡ್ ಬಂದರು. ಬಂದಾಗ ಚರ್ಚೆ ಮಾಡ್ತಾ ಮೂರ್ನಾಲ್ಕು ಸರಿ ಬಂದು ಹೋದಾಗ, ಇಲ್ಲ ಇಲ್ಲೊಂದು ತೋಟಗಾರಿಕೆ ಯೂನಿವರ್ಸಿಟಿ ಅಂತಕ್ಕಂಥದ್ದು ಮಾಡ್ಬೋದು, ಕರ್ನಾಟಕದಲ್ಲಿ ಅದನ್ನು ಮಾಡ್ಲಿಕ್ಕೆ ಅವಕಾಶ ಇದೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಒದಗಿಸ್ತೀನಿ, ನೀವು ಯಡಿಯೂರಪ್ಪನವ್ರಿಗೆ ಹೇಳ್ರಿ ಅಂತಕ್ಕಂಥದ್ದನ್ನ ಮುರುಗೇಶಣ್ಣ ನಿರಾಣಿ ಅವರು ತಲೆಯಲ್ಲಿ ಕೊಟ್ಟಿರ್ತಕ್ಕಂಥವ್ರು ಅವರು. ಆಮೇಲೆ ಅದು ಪ್ರಯತ್ನ ಮಾಡ್ತಾ ಮಾಡ್ತಾ ಹೋದಾಗ ಇಲ್ಲಿರ್ತಕ್ಕಂಥ ಜಗತ್ತು ಭಟ್ ಸಾಹೇಬರು, ಗೋವಿಂದ ಕಾರಜೋಳ ಸಾಹೇಬರು ಕೂಡ ಯಡಿಯೂರಪ್ಪನವರು ಗಮನಕ್ಕೆ ತಂದರು. ಅವತ್ತು ಉಮೇಶ್ ಕತ್ತಿ ಅಣ್ಣಾರು ಇಲ್ಲಿ ಇವತ್ತು ನಮ್ಮ ಜೊತೆಗೆ, ನಾವು ಅವ್ರನ್ನು ಕೂಡ ಸ್ಮರಣೆ ಮಾಡಬೇಕಾಗ್ತದೆ. ಅವರು ತೋಟಗಾರಿಕೆ ಮಂತ್ರಿಗಳಾಗಿದ್ದರು. ಕರೆದು ಇದನ್ನು ಮಾಡ್ಬೋದು ಏನು ಅಂತಕ್ಕಂಥ ವಿಚಾರ ತಂದಾಗ ಯಡಿಯೂರಪ್ಪನವರು ಕೂಡ ಒಪ್ಕೊಂಡ್ರು. ಆ ಸಂದರ್ಭದಲ್ಲಿ ಯಾರನ್ನು VC ಮಾಡಬೇಕು ಅಂತಕ್ಕಂಥದ್ದು ಬಂದಾಗ ಉಮೇಶ್ ಕತ್ತಿ ಅವರು, ದಂಡಿನ ಸಾಹೇಬರು ಬಹಳ ಹತ್ತಿರದವರು, AB ಪಾಟೀಲರು, ಉಮೇಶ್ ಕತ್ತಿ ಅವರು ಅದೇ ಭಾಗದವರಾಗಿರ್ತಕ್ಕಂಥ ದಿವಸದಲ್ಲಿ ದಂಡಿನ ಸಾಹೇಬ್ರ ಹೆಸರನ್ನು ಅವರು ಪ್ರಸ್ತಾಪ ಮಾಡಿದರು. ದಂಡಿನ ಸಾಹೇಬ್ರು ಇನ್ನೂ ಅವ್ರಿಗೆ ಗೊತ್ತಿತ್ತು ಇಲ್ಲೋ, ಅವ್ರು ಕರೆದು ನೀವು VC ಆಗ್ರಿಪ್ಪ ಅಂತ ಹೇಳಿ ಈ ಜವಾಬ್ದಾರಿಯನ್ನು ಅವ್ರು ಕೊಡ್ಲಿಕ್ಕೆ ಅವಾಗಿನಿಂದ ಬಹಳಷ್ಟು ಈ ಸಂಸ್ಥೆ ಇಷ್ಟು ಬೆಳೆದು ಬರಲಿಕ್ಕೆ ಬಹಳಷ್ಟು ಪರಿಶ್ರಮ ಪಟ್ಟರು. ಹಗಲು ರಾತ್ರಿ. ಪ್ರಾರಂಭದಲ್ಲಿ ಬೇರೆ ಒಂದು ಗೌರ್ಮೆಂಟ್ ಬಿಲ್ಡಿಂಗ್ನಲ್ಲಿ ಪ್ರಾರಂಭ ಆಯಿತು, ಅಲ್ಲಿ ಆಫೀಸ್ ಕಟ್ಕೊಂಡ್ರು. ಇದೆಲ್ಲ ಸುಮಾರು 340 ಎಕರೆದಷ್ಟು ಅಂದಾಜು ಜಮೀನನ್ನು ಇದಕ್ಕೆ BTDದಿಂದ ಕೊಟ್ಟರು. ಬಹಳಷ್ಟು ಪರಿಶ್ರಮ ಪಟ್ಟು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರತಿಷ್ಠಿತ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಆಗಿ ಬೆಳಕಿಗೆ ಬರಬೇಕಾದ್ರೆ ದಂಡಿನ ಸರ್ ಅವರನ್ನು ಒಳಗೊಂಡಂತೆ ಬಹಳಷ್ಟು ಇಲ್ಲಿ ಇರ್ತಕ್ಕಂಥ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಎಷ್ಟು ಬೆಳೆದಿದೆ ಅಂದ್ರೆ, ಈ ಟೆಕ್ಸಾಸ್ನಿಂದ ಒಬ್ರು ನಮ್ಮ ಡೈರೆಕ್ಟರ್ ಬರ್ತಾರಪ್ಪ ಅಂದ್ರೆ ಆ ಲೆವೆಲ್ ಐತಿ ಯೂನಿವರ್ಸಿಟಿ ಅಂತ ತಿಳ್ಕೊಂಡು ಬಿರಾದರ್ ಸಾಹೇಬರು ಬಂದಿದ್ದಾರೆ ಅಂತ ಭಾವಿಸ್ಕೊಳ್ತಾ ಇದ್ದಾರೆ. ಹಾಗೆ ಇನ್ನಷ್ಟು ಇನ್ನಷ್ಟು ಈ ಸಂಸ್ಥೆ ಬೆಳಿಬೇಕು, ಇದರಿಂದ ರೈತರಿಗೆ ಉಪಯೋಗ ಆಗಬೇಕು. ರೈತರ ಜೀವನಾಡಿಯಾಗಿ ಇವತ್ತು ಯೂನಿವರ್ಸಿಟಿಗಳು, ತೋಟಗಾರಿಕೆ ಯೂನಿವರ್ಸಿಟಿ ಇರ್ಬೋದು ಅಥವಾ ಕೃಷಿ ಯೂನಿವರ್ಸಿಟಿಗಳು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾವೆ ಅಂತ ತಿಳ್ಕೊಂಡು ಇವತ್ತು ಕೃಷಿಯಲ್ಲಿ ಕೂಡ ನಾವು ಬಹಳಷ್ಟು ಸಾಧನೆಯನ್ನು ಮಾಡ್ತಾ ಇದ್ದೀವಿ. ಎಷ್ಟು ಸಾಧನೆ ಮಾಡಿದ್ದೀವಿ ಅಂತಂದ್ರೆ ಇನ್ನೂ ಮಾಡಬೇಕಾಗಿದೆ, ಆದರೆ ಮಾಡಿದ್ದು ಕೂಡ ಸಾಕಷ್ಟಿದೆ. ಈ ಯೂನಿವರ್ಸಿಟಿಗಳಿಂದ ನಾವೆಲ್ಲ ಹೇಳ್ತಾ ಇದ್ವಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕಾಲದಲ್ಲಿ ಸುಮಾರು 35-36 ಕೋಟಿ ಭಾರತದ ಜನಸಂಖ್ಯೆ. ಆ ಸಂದರ್ಭದಲ್ಲಿ ಆಹಾರದ ಕೊರತೆ ನಮಗಿತ್ತು. ಆಹಾರದ ಕೊರತೆ ಇದ್ದೇ ಅವರು ದಿವಸ ವಾರದಲ್ಲಿ ಒಂದ್ ದಿವಸ ಆದ್ರೂ ಉಪವಾಸ ಮಾಡ್ರಿ ಅಂತಕ್ಕಂಥ ಕರೆ ಕೊಟ್ಟರು ಅನ್ನುವಂಥ ಮಾತನ್ನ ನಾವು ಕೇಳಿದ್ವಿ. ಅದು ನಿಜ ಇರ್ಬೋದು. ಇವತ್ತು ನಾವೆಲ್ಲರೂ ಕೂಡ ಗಮನಿಸಿದೆ, 145 ಕೋಟಿ ಜನಸಂಖ್ಯೆ ಇದ್ರೂ ಕೂಡ ನಾವು 2 ವರ್ಷ ಮುಂದಿನ ಪೀಳಿಗೆಗೆ ಆಗುವಷ್ಟು ಆಹಾರ ಧಾನ್ಯ ಪ್ರತಿ ವರ್ಷ ಇವತ್ತು ಹೆಚ್ಚಿಗೆ ಬೆಳೀತಾ ಇದ್ದೀವಿ. ಇವತ್ತಿಷ್ಟು ಆಹಾರ ಧಾನ್ಯ ನಾವು ಬೆಳಿಬೇಕಾದ್ರೆ ಏನು ಕಾರಣ ಅಂತಂದ್ರೆ, ಈ ಕೃಷಿ ವಿಶ್ವವಿದ್ಯಾನಿಲಯಗಳು ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ನಮ್ಮ ವಿಜ್ಞಾನಿಗಳು ಅನೇಕ ತಳಿಗಳನ್ನು ಹೊಸ ಹೊಸ ಸಂಶೋಧನೆಯನ್ನು ಮಾಡಿ ಬೀಜಗಳನ್ನು ಕೊಡ್ತಕ್ಕಂಥದ್ದು, ಗೊಬ್ಬರಗಳನ್ನು ಕೊಡ್ತಕ್ಕಂಥದ್ದು, ಮಣ್ಣಿನ ಫಲವತ್ತತೆಯನ್ನು ಉಳಿಸ್ತಕ್ಕಂಥದ್ದು, ಸಾವಯವ ಕೃಷಿಯನ್ನು ಮಾಡ್ತಕ್ಕಂಥದ್ದು, ಅನೇಕ ವಿಚಾರಗಳನ್ನು ರೈತರ ಮನಸ್ಸಿನಲ್ಲಿ ರೈತರಿಗೆ ಕಲಿಸಿಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಆಹಾರ ಧಾನ್ಯದ ಉತ್ಪಾದನೆ ಹೆಚ್ಚಾಗಿದೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಅದು ನಿಜ ಕೂಡ ಇದೆ. ಇಷ್ಟಕ್ಕೆ ಸಾಕೇನು ಅಂತ ಕೇಳಿದಾಗ ಇನ್ನೂ ಹೊಸ ಹೊಸ ತಂತ್ರಜ್ಞಾನಗಳು ಬರಬೇಕಾಗಿದ್ದಾವೆ, ಇನ್ನಷ್ಟು ಸರಳ ಆಗಿರ್ತಕ್ಕಂಥ ಕೃಷಿ ಆಗಬೇಕಾಗಿದೆ. ನಾವು ಬಹಳಷ್ಟು ಕಡೆ ಹೋದಾಗ ಹೇಳ್ತಿರ್ತಾರೆ, ಕೃಷಿ ಅಂದ್ರೇನೆ ಒಂದು ದೊಡ್ಡ ಕಷ್ಟದಾಯಕವಾಗಿರ್ತಕ್ಕಂಥ ಕೆಲಸ ಅನ್ನುವಂಥದ್ದಿದೆ. ಅದನ್ನು ಸರಳೀಕರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ನಮ್ಮ ವಿಜ್ಞಾನಿಗಳು ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಸ್ವಲ್ಪ ಸರಳ ಆಗ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದಕ್ಕೆ ನಾ ಬಹಳ ಸಲ ಇದ್ರಾಗ ಹೇಳ್ತಾ ಇದ್ದೆ ನಾನು ಸೆಷನ್ದಲ್ಲಿ, ಈ ನಮ್ಮ ಎಲೆಕ್ಟ್ರಿಸಿಟಿ ಬಂದಾಗ ನಮ್ಮ ರೈತರಿಗೆ ರಾತ್ರಿ ಕರೆಂಟ್ ಕೊಡ್ತೀರಿ, ಹಗಲತ್ತೆ ಯಾಕೆ ಕೊಡಂಗಿಲ್ಲ? ರೈತರು ರಾತ್ರಿ ನೀರು ಹಸಕ್ ಹೋಗ್ಬೇಕು. ಯಾವ ಅಧಿಕಾರಿಗಳಾಗ್ಲಿ, ಯಾವ ಶಾಸಕರಾಗ್ಲಿ, ಯಾವ್ದಾರ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ರಾತ್ರಿ ಕೆಲಸ ಮಾಡ್ತಾರೇನ್ರಿ? ಈ ದೇಶದಲ್ಲಿ ರಾತ್ರಿ ಹಗಲು ಕೆಲಸ ಮಾಡೋರು ಯಾರಾದ್ರೂ ಇದ್ರೆ ಅವ್ರು ರೈತ ಮಾತ್ರ. ನೀವು ಹಗಲತ್ತ ಕರೆಂಟ್ ಕೊಡ್ರಿ ಅಂತ ನಾನು ಬಹಳಷ್ಟು ಸಲ ವಾಗ್ವಾದ ಮಾಡಿದೆ. ನಾ ಯಾಕೆ ಇದನ್ನ ಹೇಳಿದ್ರೆ ಅಂದ್ರೆ, ಬದಲಾವಣೆ ತರ್ತಕ್ಕಂಥದ್ದು, ಅನುಕೂಲತೆಯನ್ನು ರೈತನಿಗೆ ಒದಗಿಸಿಕೊಟ್ಟಾಗ ಕೃಷಿಯ ಚಟುವಟಿಕೆಯಲ್ಲಿ ಕೂಡ ಅವ್ರು ಇನ್ನಷ್ಟು ಇನ್ನಷ್ಟು ತೊಡಗ್ತಕ್ಕಂಥ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಯೂನಿವರ್ಸಿಟಿಗಳು ಕೆಲಸ ಕಾರ್ಯಗಳನ್ನು ಮಾಡಿ ರೈತರು ಸುಗಮವಾಗಿ ಕೃಷಿಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಇವತ್ತು ಯೂನಿವರ್ಸಿಟಿ ಆ ರೀತಿಯಲ್ಲಿ ಕೆಲಸ ಮಾಡಬೇಕು. ಜೊತೆಗೆ ಬಹಳಷ್ಟು ಭೂಮಿ ಇವತ್ತು ಸವಳು ಜವಳು ಆಗ್ತಾ ಇದೆ. ನಾವೆಲ್ಲರೂ ಕೂಡ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ನಾನೆಲ್ಲ ನೋಡ್ತಾ ಇರ್ತೀನಿ. ಹೋದಾಗ ರೈತರ ಜೊತೆ ಮಾತನಾಡಿದ್ರೆ ನಮ್ಮ ಭೂಮಿ ಸವಳಾಗ್ತಾ ಇದೆ, ಜವಳಾಗ್ತಾ ಇದೆ. ಅದಕ್ಕೆ ಕಾರಣವೂ ಬಹಳಷ್ಟು ಇರ್ಬೋದು. ಭೂಮಿಯಲ್ಲಿ ನಾವು ಯಥೇಚ್ಛ.